ಎಲ್ಲ ಇಂದ್ರಿಯಗಳನ್ನ, 10 ಇಂದ್ರಿಯಗಳನ್ನ ಹೊರಗ ಕೆಲಸ ಮಾಡ್ತಾವ. ಕಣ್ಣ ಹೊರಗಿಂದ ನೋಡ್ತದ, ಕಿವಿ ಹೊರಗಿಂದ ಶಬ್ದವನ್ನ ಕೇಳ್ತದ. ನೀವು ಬೇಕಾದಂಗ ಕಿವಿ ಗಟ್ಟಿಯಾಗಿ ಹಿಡಿದು ಮಲ್ಕೊಂಡ್ರು ಕೂಡ, ಗಟ್ಟಿಯಾಗಿ ಹಿಡಿದ್ರು ಕೂಡ ಶಬ್ದ ಕೇಳೇ ಕೇಳ್ತದ. ಕಣ್ಣು ಮುಚ್ಚಿದ್ರೆ ಇಡೀ ಜಗತ್ತು ಕಾಣಂಗಿಲ್ಲ, ಹೌದಾ? ಆದ್ರೆ ಕಿವಿ ಮಾತ್ರ ಕೇಳಲಾರ್ದ ಬಿಡುದಿಲ್ಲ. ನೀವು ಎಷ್ಟೇ ಜೋರವಾಗಿ ನಿದ್ದೆ ಮಾಡಿದ್ರು ಕೂಡ ಕಿವಿ ಸೌಂಡ್ಗೆ ಕೇಳೇ ಕೇಳ್ತದ, ಶಬ್ದ ಕೇಳೇ ಕೇಳ್ತದೆ ಕಿವಿ. ಕಿವಿಯಲ್ಲಿ ಅಂತ ಸೂಕ್ಷ್ಮತೆ ಅದ. ಆದ್ರೆ ಕಿವಿ, ಕಣ್ಣ, ಮೂಗ, ಕೈಯ, ಕಾಲ ಈ ಎಲ್ಲಾ 10 ಇಂದ್ರಿಯಗಳನ್ನ ಪರಮಾತ್ಮ ಹೊರಗೆ ಮಾಡಿದಾನ, ಆದ್ರೆ ಒಳಗೆ ಮಾಡಿಲ್ಲ. ಆತ್ಮನೇ ರಥಿಕದಾನ, ದೇಹವೇ ಒಂದು ರಥ ಅದ. ಇಂದ್ರಿಯಗಳು ಏನದಾವಲ್ಲ, 10 ಇಂದ್ರಿಯಗಳು ಇವು ಕುದುರೆಗಳದಾವ. ಮನಸ್ಸೇ ಲಗಾಮದ. ಆ ಲಗಾಮ ಹಾಕಿ, ಮನಸ್ಸೆಂಬ ಲಗಾಮವನ್ನ ಕುದುರೆಗಳಿಗೆ ಹಾಕಿ ನಾವು 10 ಇಂದ್ರಿಯಗಳನ್ನ ನಮ್ಮ ನಿಗ್ರಹದಲ್ಲಿ ಇಟ್ಕೊಳ್ಬೇಕು ಅಂತ ಇಲ್ಲಿ ಶ್ರೀಮನ್ ನಿಜಗುಣರು ಹೇಳ್ತಾ ಇದ್ದಾರೆ. ಒಂದು ಉದಾಹರಣೆ ಏನು ಅಂತಂದ್ರೆ, ಒಬ್ಬ ಸಾಧು ಮಹಾರಾಜ ವರ್ಷಕ್ಕೊಂದು ಸರಿ ಎಲ್ಲರೂ ರಾಶಿ ಮಾಡ್ತಾರೆ. ಜೋಳದ ರಾಶಿ, ಕಡ್ಲಿ ರಾಶಿ, ಆಮ್ಯಾಗ ಗೋಧಿ ರಾಶಿಯನ್ನು ಮಾಡ್ತಾರೆ. ಅವಾಗ ನೀವು ಏನ್ ಮಾಡ್ತೀರಿ, ಮಠಗಳಿಗೆ ಒಂದಷ್ಟು ಅಂತ ತೆಗೆದು ಕೊಡ್ತೀರಿ. ನಮ್ಮ ಊರಾಗ ಒಬ್ಬ ಮಹಾತ್ಮ ಅದಾನ, ಸಾಧು ಮಹಾರಾಜ ಅದಾನ, ಒಂದು ಮಠ ಅದ, ಪಕ್ಕದ ಊರಿನ ಒಬ್ರು ಸಾಧುಗಳು ಬರ್ತಾರಂತೇಳಿ ಅವರಿಗಾಗಿ ಒಂದಷ್ಟು ಕಾಳುಗಳನ್ನ ತೆಗೆದಿಡ್ತಾರೆ. ಆ ಸಾಧು ಮಹಾರಾಜ ಏನ್ ಮಾಡ್ತಿದ್ದ ಅಂತಂದ್ರೆ, ಕುದುರೆಯ ಮೇಲೆ ಹತ್ತಿ ಏನ ರಾಶಿ ಮಾಡ್ತಿದ್ರಲ್ಲ, ಆ ರಾಶಿ ಸಮಯದಲ್ಲಿ ಕುದುರೆ ಮೇಲೆ ಹತ್ತಿಕ್ಯಾರ ಆ ಹೊಲಕ್ಕೆ ಹೋಗಿ ಎಲ್ಲಾ ಕಾಳುಗಳನ್ನ ಇಸ್ಕೊಂಡು ಬರ್ತಿದ್ದ. ಆ ಕುದುರೆಗೆ ರೂಢಿ ಆಗಿತ್ರಿ. ಏನು ಅಂತಂದ್ರ, ಯಾಕ ಅದು ಸಾಧು ಮಹಾರಾಜ ಎಲ್ಲಿ ಕರ್ಕೊಂಡು ಹೋಗ್ತಾನ ಅಲ್ಲೇ ಹೋಗ್ಬೇಕಲ್ಲ ಕುದುರೆ. ಇವ್ರ ಹೊಲಕ್ಕೆ ಹೋದ ಮ್ಯಾಗ ಆ ಹೊಲ್ದನವರು ಒಂದಷ್ಟು ಕಾಳು ಕೊಡ್ತಾರ. ಆಮ್ಯಾಗ ಸಾಧು ಮಹಾರಾಜ ಬಂದಾನಂತಂದ್ರ ಅವ್ನ ಹಂಗ ಕಳ್ಸಂಗಿಲ್ಲ, ಊಟ ಮಾಡಿಸ್ತಾರ. ಊಟ ಆದ್ಮ್ಯಾಗ ವಿಶ್ರಾಂತಿ ಆಗ್ತದ. ವಿಶ್ರಾಂತಿ ಸಾಧು ಮಹಾರಾಜ ಮಾಡತನಂದ್ಮ್ಯಾಗ ಮತ್ತೆ ಕುದುರೆಗೊಟ್ಟು ಮೇವು ಹಾಕ್ತಾರ, ನೀರ್ ಹಾಕ್ತಾರ. ನೀರ್ ಹಾಕಿದ್ಮ್ಯಾಗ ಅದು ಕೂಡ ವಿಶ್ರಾಂತಿ ಮಾಡ್ಕೊಳ್ತದ. ಮುಂದೆ ಹೋಗುವಾಗ ಒಂದಷ್ಟು ಕಾಳು ಕೊಟ್ಟು ನೀವು ಕಳಿಸ್ತಾರೆ. ಹೀಗೆ ಈ ಹೊಲದಿಂದ ಮತ್ತೊಂದು ಹೊಲಕ್ಕೆ ಹೋಗುದು, ಆ ಹೊಲದಿಂದ ಮತ್ತೊಂದು ಹೊಲಕ್ಕೆ ಹೋಗ್ಯಾರ ಹೀಗೆ ಕಾಳುಗಳನ್ನ, ಧಾನ್ಯಗಳನ್ನ ಸಂಗ್ರಹ ಮಾಡೋದು ಆ ಸಾಧು ಮಹಾರಾಜಂದ ಒಂದು ಕಾಯಕ. ವರ್ಷಕ್ಕೊಂದು ಸಾರಿ ಆ ಕಾಯಕ ಮಾಡುವಾಗ ಕುದುರೆ ಮೇಲೆ ಹತ್ತಿ ಹೋಗ್ತಿದ್ದ. ಮೊದಲೆಲ್ಲ ಕುದುರೆಗಳೇ ಇದ್ದೀವಿ, ಕುದುರೆ ಮ್ಯಾಗ ಹೋಗ್ತಿದ್ರು ಎಲ್ಲಾರು. ಒಂದು ದಿನ ಏನಾಯ್ತು ಅಂತಂದ್ರೆ, ಸಾಧು ಮಹಾರಾಜ ದಾರಿ ಮಾರ್ಗದಲ್ಲಿ ಹೋಗುವಾಗ ಆ ಕಡೆಯಿಂದ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಬಂದ. ಅವಂದು ಕುದುರೆ ಇತ್ತು. ಆ ಇನ್ಸ್ಪೆಕ್ಟರ್ ಆ ಸಾಧು ಮಹಾರಾಜನ ಕುದುರೆಯನ್ನು ನೋಡಿದ. ಸಾಧು ಮಹಾರಾಜ, ನಿಮ್ಮ ಕುದುರೆ ಎಷ್ಟು ದಷ್ಟ ಪುಷ್ಟ ಆಗ್ಯದ, ಮತ್ತು ನನ್ನ ಕುದುರೆ ಭಾಳ ಸೊರಗ್ಯದ, ಅದಕ್ಕಾಗಿ ನಾವು ಇಬ್ಬರು ಸ್ವಲ್ಪ ದಿನಗಳವರೆಗೆ ನಮ್ಮ ಕುದುರೆಯನ್ನ ಬದಲು ಮಾಡೋಣ ಅಂತಂದ ಪೊಲೀಸ್ ಇನ್ಸ್ಪೆಕ್ಟರ್. ಅಂದಾಗ ಸಾಧು ಮಹಾರಾಜ ಅಂದ, ಇಲ್ಲಿ ದೊಡ್ಡ ಸಾಹೇಬದಾನ, ಅವ್ರ ಮಾತಿಗೆ ಗೌರವ ಕೊಟ್ರಾಯ್ತು ಅಂತ ತಿಳ್ಕೊಂಡ ತನ್ನ ಕುದುರೆಯನ್ನ ಪೊಲೀಸ್ ಇನ್ಸ್ಪೆಕ್ಟರ್ ಕೊಟ್ಟ. ಇನ್ಸ್ಪೆಕ್ಟರ ತನ್ನ ಕುದುರೆಯನ್ನ ಸಾಧು ಮಹಾರಾಜನ ಕೊಟ್ಟ. ತಗೊಂಡು ಹೋದ್ರು. ಸಾಧು ಮಹಾರಾಜ ತನ್ನ ಮಠಕ್ಕೆ ತೆಗೆದುಕೊಂಡು ಹೋದ. ಇನ್ಸ್ಪೆಕ್ಟರ್ ಏನ್ ಮಾಡ್ದ ಅಂತಂದ್ರೆ ಕುದುರೆಯನ್ನು ತನ್ನ ಮನೆಗೆ ತೆಗೆದುಕೊಂಡು ಹೋದ. ಅವತ್ತ ರಾತ್ರಿ ಮನೆಯೊಳಗ ಆ ಸಾಧು ಮಹಾರಾಜನ ಕುದುರೆಯನ್ನು ಕಟ್ಟಿ ಬೆಳಗಿನ ಜಾವದೊಳಗ ಸ್ನಾನ ಮಾಡಿಕೊಂಡು ಆಮೇಲೆ ನಾಷ್ಟ ಮಾಡಿಕೊಂಡು ಮತ್ತು ಡ್ಯೂಟಿಗೆ ಹೋಗ್ಬೇಕಲ್ಲ ಕಚೇರಿ, ಡ್ಯೂಟಿಗೆ ಹೋಗ್ಬೇಕಂತ ತಿಳ್ಕೊಂಡು ಏನ್ ಮಾಡಿದೆ ಅಂತಂದ್ರೆ ಕುದುರೆಯನ್ನು ಉಚ್ಚಿಕ್ಯಾರ, ಕುದುರೆಯನ್ನು ಏರಿಕ್ಯಾರ, ಲಗಾಮ್ ಹಿಡಿದಕ್ಯಾರ, ಜಕ್ಕೊಂಡು ಕಚೇರಿಗೆ ಹೋಗ್ಬೇಕಂತ ಎಷ್ಟು ಪ್ರಯತ್ನ ಮಾಡತನ. ಕುದುರೆ ಕಚೇರಿ ಕಡೆ ಹೋಗ್ಲಿಲ್ಲ, ಅದ ಹೊಲದ ಕಡೆ ಹೊರಟಿತರ. ಹೊಲದ ಕಡೆ ಹೋಗಾಕೈತದು.
ಅದು ರೂಢಿ, ದಿನ ರೂಢಿ ಅಲ್ಲ.
ಅದು ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಕುದುರೆ ಅದೇನ ಕಚೇರಿಗೆ ಹೋಗ್ಲಿಲ್ಲ, ಹೊಲದ ಕಡೆನ ಹೋಗ್ತಾ ಇತ್ತು. ಹೋಗುವಾಗ ಕೊನೆಗೆ ಏನಾಯ್ತು ಅಂತಂದ್ರೆ ಹೊಲದ ಕಡೆ ಹೋಯ್ತು ಹೋಯ್ತು. ಹೊಲದಾಗಿನ ಜನ ಏನ್ ಮಾಡಿದ್ರು ಅಂತಂದ್ರ ಹೆದರಿ ಓಡಾಕತ್ರು ಅವ್ರು. ಇನ್ಸ್ಪೆಕ್ಟರ್ ನಮ್ಮ ಹೊಲಕ್ಕೆ ಯಾಕೆ ಬಂದ, ಭಯ ಇಲ್ರಿ, ಹೇಳಾರ್ದೆ ಕೇಳಾರ್ದೆ ಬಂದ್ರ, ನಾವೇನು ತಪ್ಪು ಮಾಡಿಲ್ಲ, ಯಾಕೆ ಇನ್ಸ್ಪೆಕ್ಟರ್ ಬಂದ, ಈ ರೀತಿ ತಿಳ್ಕೊಂಡು ಜನ ಓಡ್ ಹೊಂಟ್ರು. ಅವಾಗ ಇನ್ಸ್ಪೆಕ್ಟರ್ ಕೈ ಮಾಡ್ದ, ನಾನು ನಿಮ್ಮನ್ನಾಗ ಏನು ಮಾಡಕ್ ಬಂದಿಲ್ಲ, ಈ ಸಾಧು ಮಹಾರಾಜನ ಕುದುರೆ ಅದ, ಇದು ನಾನು ಕರ್ಕೊಂಡು ಬರಾಕತೈತಿ, ನಿಮಗೇನು ಮಾಡುದ್ರೆ ನೀವು ಬರ್ರಿಲ್ಲ ಅಂತ ಕೂಗಿ ಕರೆದ ಇನ್ಸ್ಪೆಕ್ಟರ್. ಕೂಗಿ ಕರೆದಾಗ ಧೈರ್ಯದಿಂದ ರೈತರು ಬಂದ್ರು. ಬಂದಿಕ್ಯಾರ, ಯಾಕ್ರಿ ಸರ ಮತ್ ನೀವು ಈ ಕಡೆ ಯಾಕೆ ಬಂದ್ರಿ ಅಂತ ರೈತರು ಕೇಳಿದ್ರು. ನೋಡಪ್ಪ, ಇದು ಸಾಧು ಮಹಾರಾಜನ ಕುದುರೆ ಅದ, ಅದಕ್ಕಾಗಿ ಇದು ನಾ ಎಷ್ಟು ಕಚೇರಿ ಕಡೆ ತೆಗೆದುಕೊಂಡು ಹೋಗ್ಬೇಕಂದ್ರ ಇದೇನ ಬರುವಾತು, ಈ ಹೊಲದ ಕಡೆನ ಬರಾಕತೈತಿ ಕುದುರಿ ಅಂತ ಇನ್ಸ್ಪೆಕ್ಟರ್ ಹೇಳಿದ್ರು. ಅವಾಗ ರೈತರು ಅಂದ್ರು, ಸಾಹೇಬ್ರ, ಈ ಕುದುರಿಗ್ರಿ ಹೊಲದಿಂದ ಹೊಲಕ್ಕ ಹೊಲದಿಂದ ಹೊಲಕ್ಕೆ ಹೋಗಿ ರೂಢಿ ಅದ ರೀ, ಇದು ಹಂಗ ಹೋಗುದಿಲ್ರಿ, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನೀವು ಊಟ ಮಾಡ್ರಿ, ಒಂದ್ ತಾಸು ಇಲ್ಲ ವಿಶ್ರಾಂತಿ ಮಾಡ್ರಿ ಅಂತ ಹೇಳಿದ್ರು. ಇನ್ಸ್ಪೆಕ್ಟರ್ ಊಟ ಮಾಡ್ದ, ವಿಶ್ರಾಂತಿ ಮಾಡಿದ. ಕುದುರೆಗೂ ಕೂಡ ಮೇವು ಹಾಕಿದ್ರು, ನೀರು ಕುಡಿಸಿದ್ರು, ಅದು ವಿಶ್ರಾಂತಿ ಮಾಡಿತು. ಆಮ್ಯಾಗ ಕುದುರೆ ಏರಿಕ್ಯಾರ ಹೋಗ್ಬೇಕಲ್ಲ, ಕುದುರೆ ಹಂಗ ಹೋಗ್ಲಿಲ್ಲ. ಅದು ಕುದುರೆ ಏರಿ ಹೋಗಾಕತ್ತ, ಅದೇನು ಕುದುರೆ ಮುಂದೆ ಹೆಜ್ಜೆನೆ ಕೇಳುವಾತು. ಮತ್ ಏನ್ ಮಾಡ್ಬೇಕಿನ್ನ ಇದಕ್ಕಂತ ಕೇಳಿದ ಇನ್ಸ್ಪೆಕ್ಟರ್. ಏನ್ ಮಾಡ್ಬೇಕು, ಏನ್ ಮಾಡಂಗಿಲ್ರಿ, ನೀವು ಸ್ವಲ್ಪ ನಾವು ಕಾಳ ಕೊಡ್ತೀವಿ, ನೀವು ಕಾಳ ತಗೋರಿ ಅಂತ ಹೇಳ್ದ.
ಮತ್ ಸಾಧು ಮಹಾರಾಜನ ಹೋಗೋ ಕಾಳು ಕೊಡ್ತಿದ್ರಲ್ಲ ಅವ್ರು, ತಾವು ರಾಶಿ ಮಾಡಿದಾಗ ಸ್ವಲ್ಪ ನೀವು ನಾವಷ್ಟು ಕಾಳ ಕೊಡ್ತೀವಿ, ನೀವು ಕಾಳು ತಗೋರಿ ಅಂದಾಗ ಇನ್ಸ್ಪೆಕ್ಟರ್ ಏನ್ ಮಾಡ್ದ ಅಂತಂದ್ರ ರೈತರು ಕೊಟ್ಟಂತ ಕಾಳವನ್ನು ಒಂದ್ ಚೀಲ ಹಾಕೊಂಡ ಕುದುರೆ ಹತ್ತಿದ. ಕುದುರೆ ಅದು ಮನೆಗೆ ಹೋಗ್ಲಿಲ್ಲ, ಮತ್ತೊಂದು ಹೊಲಕ್ಕೆ ಹೋಯ್ತು. ಅಲ್ಲೂ ಹಂಗಾಯ್ತು. ಆದ್ಮ್ಯಾಗ ಇನ್ಸ್ಪೆಕ್ಟರ್ ಏನ್ ಮಾಡ್ದ ಅಂತಂದ್ರ ಅವತ್ತೊಂದ್ ದಿನ ರೈತರ ಹೊಲ ತುಂಬನ ಅಡ್ಡಾಡಿಕಾರ ಸಾಕಟ್ಟ ಕಾಳು ಮಾಡ್ಕೊಂಡು ಮನಿಗ್ ಹೋದ. ಆಮ್ಯಾಗ ಮರನೇ ದಿನ ಏನಾಯ್ತು ಅಂತಂದ್ರೆ ಸಾಧು ಮಹಾರಾಜ ಅದ ರೋಡ್ ಮ್ಯಾಗ ಹೋಗ್ಬೇಕ, ಇನ್ಸ್ಪೆಕ್ಟರ್ ಅದ ರೋಡ್ ಮ್ಯಾಗನ ಮಾರ್ಗದೊಳಗ ಬರಬೇಕ. ಇನ್ಸ್ಪೆಕ್ಟರ್ ಅಂದ, ಹೇ ಸಾಧು ಮಹಾರಾಜ, ಇನ್ನು ಕುದುರೆ ಬ್ಯಾಡಪ್ಪ, ಇನ್ನು ಕುದುರೆ ನೀ ತಗೋ, ನಾನು ಕುದುರೆ ನನಗೆ ಕೊಡು ಅಂತ ಹೇಳಿದ. ಅಂದಾಗ ಅವಾಗ ಸಾಧು ಮಹಾರಾಜ ಏನ್ ಮಾಡ್ದ ಅಂತಂದ್ರೆ ಅವನ ಕುದುರೆ ಅವನು ತೆಗೆದುಕೊಂಡು ಹೋದ. ಇನ್ಸ್ಪೆಕ್ಟ್ರು ಕೂಡ ತನ್ನ ಕುದುರೆನ ತೆಗೆದುಕೊಂಡು ಹೋಗುವಂತರಾಗ್ತಾರೆ. ಅಂದ್ರೆ ನಾವು ನಮ್ಮ ಮನಸ್ಸಿಗೆ ಯಾವ ರೀತಿಯಾಗಿ ನಾವು ಒಂದು ರೂಢಿ ಇಡ್ತೇವಲ್ಲ, ಅದೇ ರೀತಿಯಾಗಿ ನಮ್ಮ ಮನಸ್ಸು ಹೋಗ್ತದೆ. ಇವತ್ತು ಇದನ್ನು ಮುಟ್ಟಬಾರ್ದು ಅಂತಂದ್ರೆ ನಾವು ಮುಟ್ಟಬಾರ್ದು, ಇದನ್ನು ನೋಡಬಾರ್ದು ಅಂತಂದ್ರೆ ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ನೋಡಕ್ ಹೋಗ್ಬಾರ್ದು. ನಮ್ಮ ಮನಸ್ಸಿಗೆ ನಾವು ಹೇಗೆ ರೂಢಿ ಆಗ್ತೀವಿ ಹಾಗೆ ನಮ್ಮ ಜೀವನ ಮುಂದೆ ನಿರೂಪಣೆ ಆಗ್ತದೆ. ಅದಕ್ಕಾಗಿ ಬಸವಣ್ಣನವರು ಏನು ಮಾಡಿದ್ರು ಅಂತಂದ್ರೆ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ನಿಮ್ಮ ಚರಣ ಕಮಲದೊಳಗಾನು ತುಂಬಿ. ಅಂದ್ರೆ ನನ್ನ ಕಿವಿಯೊಳಗ ನಿಮ್ಮ ನಾಮಸ್ಮರಣೆ, ನಿಮ್ಮ ಪುಣ್ಯ ಕಥೆಗಳನ್ನೇ ಕೇಳುವಂತ ನನಗೆ ಕೊಡು, ನನ್ನ ಕಣ್ಣೊಳಗ ನಿಮ್ಮ ಮೂರ್ತಿಯನ್ನೇ ನೋಡುವಂಥದನ್ನೇ ನನಗೆ ಕೊಡು. ನಾ ಯಾವಾಗಲೂ ಎಲ್ಲೇ ನೋಡಿದ್ರೂ ಕೂಡ ಸಾಧು ಸಂತರ ಸತ್ಪುರುಷರ ಚರಣ ಕಮಲಗಳನ್ನೇ ನೋಡುವಂತ, ನಿನ್ನ ಚರಣ ಕಮಲಗಳನ್ನು ನೋಡುವಂಥದ್ದನ್ನೇ ನನಗೆ ಕೊಡುವಂತ ಬಸವಣ್ಣನವರು ಆ ಕೂಡಲ ಸಂಗಮನಾಥನಲ್ಲಿ ಬೇಡಿಕೊಂಡಿದ್ದಾರೆ. ಅದಕ್ಕಾಗಿ ನಾವು ಕೂಡ ಏನ್ ಮಾಡ್ಬೇಕು ಅಂತಂದ್ರೆ ನಮ್ಮ ಇಂದ್ರಿಯಗಳನ್ನ, 10 ಇಂದ್ರಿಯಗಳು, 10 ಜ್ಞಾನ, 5 ಜ್ಞಾನೇಂದ್ರಿಯ, 5 ಕರ್ಮೇಂದ್ರಿಯ. ಹೆಚ್ಚಾಗಿ ಜ್ಞಾನೇಂದ್ರಿಯ ಭಾಳ ಕೆಲಸ ಅದ ರೀ. ಕಣ್ಣು, ಕಿವಿ, ಮೂಗು, ಚರ್ಮ, ನಾಲಿಗೆ, ಇವುಗಳ ಕೆಲಸ ಭಾಳ ಅದ. ಅದಕ್ಕಾಗಿ ಮನುಷ್ಯ ಆದಂತವನು ಒಳ್ಳೆಯದನ್ನೇ ಕೇಳ್ರಿ ಜೀವನದಲ್ಲಿ, ಒಳ್ಳೆಯದನ್ನ ನೋಡ್ರಿ, ಒಳ್ಳೆ ಕೆಲಸಗಳನ್ನೇ ಮಾಡ್ರಿ, ಒಳ್ಳೆಯದ ಕಡೆನೇ ನಿಮ್ಮ ಮಾರ್ಗ ಹೋಗುವಂಥದ್ದಾಗ್ಲಿ ಅಂತ ಸದ್ಬುದ್ಧಿಯನ್ನ ಭಗವಂತ ನಮ್ಮ ನಿಮ್ಮೆಲ್ಲರಿಗೂ ಕೊಡ್ಲಿ ಅಂತ ಹೇಳುತ್ತಾ ಟೈಮ್.